ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Udbha YouTube ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ಮೂರು ಜನನ ಕೂತಿದ್ದೀವಿ.
Welcome back to my
ಇವತ್ತು ಏನು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಏನು ಎಂತು ಅಂತ ಹೇಳೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹೆಣ್ಮಕ್ಳು ಗ್ರೇಟಾ ಗಂಡು ಮಕ್ಳು ಗ್ರೇಟಾ ಅನ್ನೋ ಟಾಪಿಕ್ ಬಗ್ಗೆ ಮಾತಾಡಬೇಕು ಇವತ್ತಂತ ಕೂತಿದ್ದೀವಿ.
subscribe ಮಾಡಿ.
ಅದ್ರ ಜೊತೆಗೆ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂತಂದ್ರೆ, ಅವಾಗ ಇವನು ಇದನ್ನು ಸ್ವ್ಯಾಪ್ ಅಂತಾನೆ. ಸ್ವ್ಯಾಪ್ ಅಂದ ತಕ್ಷಣ ಚೇಂಜು. ನಾನು ಹುಡುಗ ಗ್ರೇಟ್ ಅಂತ ಉಲ್ಟಾ ಮಾತಾಡ್ತೀನಿ, ಇವರು ಉಲ್ಟಾ ಹುಡುಗಿ ಗ್ರೇಟ್ ಅನ್ನೋದ್ರ ಬಗ್ಗೆ ಮಾತಾಡಬೇಕು. ಯಾಕೆ ಈ ಥರ ಮಾಡಿದ್ದೀವಿ ಅಂದರೆ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತು ಇವ್ರಿಗೆ ಹುಡುಗಿ ಬಗ್ಗೆ ಏನು ಅಭಿಪ್ರಾಯ ಇದೆ ಮತ್ತು ನನಗೆ ಹುಡುಗರ ಬಗ್ಗೆ ಏನು ಅಭಿಪ್ರಾಯ ಇದೆ ಅನ್ನೋದನ್ನು ನೋಡಬೇಕು ಅನ್ನೋ ಕಾರಣಕ್ಕೆ ಸ್ವ್ಯಾಪು ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಾ?
ಸ್ಟಾರ್ಟ್.
ಫಸ್ಟ್ ಯಾರು ಮಾತಾಡೋದು? ನಾನೇ. ಹೆಣ್ಮಕ್ಳು ಗ್ರೇಟ್ ಅಲ್ವಾ?
ಗಂಡು ಮಕ್ಳು ಗಂಡು ಮಕ್ಳು.
ನೀನು ಯಾರ ಪರವಾಗೂ ಇಲ್ಲ, ನೀನು ಮಧ್ಯದಲ್ಲಿ ಅಷ್ಟೇ ಸ್ವ್ಯಾಪ್ ಅಂತ ಹೇಳೋದು ಅಷ್ಟೇ ನಿನ್ನ ಕೆಲಸ.
ನೀನ್ ಬರೀ ಸ್ವ್ಯಾಪ್ ಮಾಡೋದಷ್ಟೇ.
ನೀನು ಅವ್ರ ಪರ ನನ್ನ ಪರ ಅಂತ ಏನಿಲ್ಲ, ಸರಿನಾ? ನಾನೇ ಫಸ್ಟ್ ಮಾತಾಡ್ತೀನಿ, ಯಾಕಂದರೆ ಹೆಣ್ಮಕ್ಳು ಗ್ರೇಟ್ ಅಲ್ವಾ, ಹಾಗಾಗಿ ಹೆಣ್ಮಕ್ಳು ಗ್ರೇಟ್ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ ಹೆಣ್ಮಕ್ಳಿಲ್ದೆ ಏನಾಗುತ್ತೆ? ಏನೂ ಆಗಲ್ಲ. ಹಾಗಾಗಿ ಹೆಣ್ಮಕ್ಳು ಗ್ರೇಟ್.
ನೋಡಿ, ನೀವೇ ಗೊತ್ತಿರ್ಬೇಕಲ್ಲ ಈಗ ಅವ್ರಿಗೆ ಅವರೇ ಗ್ರೇಟ್ ಅನ್ನೋಕ್ಕೆ ಅವರೇ ಮಾತಾಡ್ತವ್ರೆ, ಆಯ್ತಾ?
ಹೌದು ತಾನೇ, ಹೆಣ್ಮಕ್ಳು ನಾವು ವಹಿಸ್ಕೋಬೇಕು, ಬಿಟ್ಕೊಟ್ಟಿರೋದಲ್ಲ.
ನಾವು ಬಿಟ್ಕೊಟ್ಟಿದ್ದೀವಿ ಮಾತಾಡಿ ಅಂತ, ಹಾಗಾಗಿ ಯಾರು ಗ್ರೇಟು?
ಈಗ ನೋಡಿ ನಾವು ಹುಡ್ತಾಗಿಂದನೇ ಕೆಲಸ ಸ್ಟಾರ್ಟ್ ಮಾಡ್ಬಿಡ್ತೀವಿ, ಪಾತ್ರೆ ಬೆಳಗೋದು, ಆಮೇಲೆ ಯಾವ
ಏ ಪಾಪ ಆಗಿದ್ದಾಗಲೇ ತೊಗೊಂಡ್ಬಿಡ್ತಾಳೆ.
ಹಂಗಂತಲ್ಲ, ಹುಡ್ತಾಗಿಂದನೇ ಒಂದು 3 ವರ್ಷ 4 ವರ್ಷಕ್ಕೆಲ್ಲ ಅಮ್ಮಂಗೆ ಹೆಲ್ಪ್ ಮಾಡೋದು, ಪಾತ್ರೆ ತೊಳೆಯೋದು, ಇದ್ರಲ್ಲೆಲ್ಲ ಭಾಗವಹಿಸ್ತೀವಲ್ವ. ಹಾಗಾಗಿ ನಾವು ಹೆಣ್ಮಕ್ಳು ಗ್ರೇಟು ಅಂತ ಹೇಳ್ತೀನಿ.
ನೀವೇನ್ ಹೇಳ್ತೀರಿ?
ಹೊರಗಡೆ ಹೊರಗಡೆ ಜಗತ್ತನ್ನು ನೋಡ್ಕೊಂಬತ್ತೀವಲ್ಲಪ್ಪ ನಾವು ಗ್ರೇಟು. ಇವರು ಬರೀ ಚಿಕ್ಕ ಪ್ರಪಂಚ ಇಟ್ಕೊಂಡು ಇವ್ರು ಚಿಕ್ಕದಾಗಿ ಕಲ್ತ್ಕೋತಾರೆ, ಸಂಕುಚಿತ ಮನೋಭಾವ ಬೆಳೆಸ್ಕೋತಾರೆ, ಸಣ್ಣ ತಲೆ ಬೆಳೆಸ್ಕೋತಾರೆ.
ಹೆಂಗಲ್ಲ ಸಣ್ಣದು
ನೀವೇನ್ ಹೇಳ್ತೀರಿ?
ನಾವು ಹೊರಗಡೆ ಸುತ್ಕೊಂಬರ್ತೀವಿ, ಎಲ್ಲ ವಿಚಾರ ತಿಳ್ಕೊತೀವಿ, ಮತ್ತು ದೊಡ್ಡದಾಗಿರ್ತದೆ.
ಎಲ್ಲಿಗೆ ಹೋಗ್ ಸುತ್ಕ ಎಲ್ಲಿಗೆ ಹೋಗ್
ಹಾಗಾಗಿ ಯಾರ್ದಪ್ಪ ನೀವೇ ಹೇಳಿ, ಯಾರು ಗ್ರೇಟು?
ಒಂದ್ ನಿಮಿಷ, ಇವರು ಸಂಕುಚಿತವಾಗಿ ಅಂತ ಹೇಳಿದ್ರಲ್ವಾ, ಚಿಕ್ಕ ಫ್ಯಾಮಿಲಿ ಅಂತ ಹೇಳಿದ್ರೆ ಸಣ್ಣದಾಗಿ ಯೋಚನೆ ಮಾಡ್ತಾ, ಹೌದು ಎಲ್ಲ ಸ್ಟಾರ್ಟ್ ಆಗೋದು ಮನೆಯಿಂದಾನೇ ತಾನೇ, ಹೆಣ್ಮಕ್ಳಿಂದಾನೇ ತಾನೇ. ಅವರು ಎಲ್ಲೆಲ್ಲೋ ಸುತ್ಕೊಂಡ್ರೆ ಕೊನೆಗೆ ಎಲ್ಲಿಗೆ ಬರ್ಬೇಕಪ್ಪ? ಹೆಣ್ಮಕ್ಳಿರೋ ಜಾಗಕ್ಕೆ ಬರಬೇಕು, ಮನೆಗೆ ಬರಬೇಕು. ಹಾಗಾಗಿ ನಾನು ಗ್ರೇಟ್ ಅಂತ ಹೇಳ್ತೀನಿ.
ಸ್ವ್ಯಾಪ್.
ನೋಡಪ್ಪ, ಸ್ವಾಪ್ ಮಾಡ್ಬಿಡ್ನಾ?
ಓ ಸ್ವ್ಯಾಪ್.
ಹೌದು, ಹೆಣ್ಮಕ್ಳೇ ಗ್ರೇಟು. ಯಾಕೆ ಅಂದರೆ ನಾವು ಸುತ್ಕೊಂಡು ಖಾಲಿ ಪೋಯಿ ಹೊಡಿತೀವಿ, ಪೊಲೀಸ್ ಸುತ್ಕೊಬತ್ತೀವಿ, ಏನೇನೋ ಕೆಟ್ಟ ಅಭ್ಯಾಸ ಕಲಿತೀವಿ, ಹೌದಾ?
ಇಲ್ಲ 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 ಇಲ್ಲ, ಗಂಡು ಮಕ್ಳು ಗ್ರೇಟು.
ಹಾಗಾಗಿ ಹೆಣ್ಮಕ್ಳೇ ಗ್ರೇಟು. ಮನೇಲಿ ಇರ್ತಾರೆ, ಚೆನ್ನಾಗಿ ಓದ್ತಾರೆ.
ಇಲ್ಲ ಇಲ್ಲ, ಗಂಡು ಮಕ್ಳು ಯಾಕೆ ಗ್ರೇಟು? ಯಾಕೆ ಗ್ರೇಟು ಅಂದರೆ ಅವರು ಎಲ್ಲೆಲ್ಲ ಸುತ್ತಾಡಕ್ಕೆ ಹೋಗಿರೋದಕ್ಕೆ ನಮಗೋಸ್ಕರ ತಾನೇ, ದುಡಿಯೋಕ್ಕೋಸ್ಕರ ತಾನೇ ಹೋಗಿರೋದು. ಹಾಗಾಗಿ ಗಂಡು ಮಕ್ಳು ಗ್ರೇಟು.
ಏ ಇಲ್ಲ ಇಲ್ಲ, ಹೆಣ್ಮಕ್ಳು ಗ್ರೇಟು. ನೋಡು, ಅವ್ರು ಎಷ್ಟು ನೋವು ಅನುಭವಿಸ್ತಾರೆ, ತಿಂಗಳ ತಿಂಗಳ ನೋವು ಅನುಭವಿಸ್ತಾರೆ. ಜೊತೆಗೆ ಡೆಲಿವರಿ ಆಗೋ ಟೈಮಲ್ಲಿ ಒಂದು 20 ಮೂಳೆ ಒಂದೇ ಸರಿ ಆಕ್ಸಿಡೆಂಟ್ ಆಗಿ ಮುರಿದೋದ್ರೆ ಎಷ್ಟು ನೋವು ಆಯ್ತದೋ ಅಷ್ಟು ನೋವು ಒಟ್ಟ ಮೇಲೆ ಅನುಭವಿಸ್ತಾರೆ. ಅದಾದ್ರ ಜೊತೆಗೆ
ಆ ನೋವು ಅನ್ಭವಿಸೋಕೆ ಕಾರಣ ಯಾರು? ಗಂಡಸರು ನಾವು. ಹಂಗಾಗಿ ನಾವೇ ಗ್ರೇಟು.
ಇಲ್ಲ ಇಲ್ಲ, ಹೆಣ್ಮಕ್ಳು ಗ್ರೇಟು.
ಏ ಹೆಣ್ಮಕ್ಳು ಹೆಂಗ್ ಗ್ರೇಟ್ ಆಯ್ತಾರೆ?
ಯಾಕೆ ಅಂತಂದ್ರೆ ಹೆಣ್ಮಕ್ಳು ಹೆಂಗ್ ಗ್ರೇಟು ಅಂದ್ರೆ ನೋಡಿ, ನೀವೇನೋ ನಾವು ಬೇರೆ ಮನೆ ಹುಟ್ಟಿ ಇನ್ನೊಬ್ರ ಮನೆ ವಂಶ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಬಂದು ಇನ್ನೊಬ್ರ ಮನೆಗೆ ಹೋಗಿ ವಂಶ ಅಭಿವೃದ್ಧಿ ಮಾಡ್ತೀವಿ. ಹಾಗಾಗಿ ನಾವು ಹೆಣ್ಮಕ್ಳು ಗ್ರೇಟು.
ಗಂಡ್ಮಕ್ಳು ಗ್ರೇಟ್ ಅಲ್ಲ ಸ್ವಾಮಿ, ಅವ್ರು ಮಾಡಿರೋದು ಸಂಪ್ರದಾಯ. ಅವ್ರನ್ನ 10 ವರ್ಷ ಸಾಕದೆ ಅಥವಾ 20 ವರ್ಷ ಮದುವೆ ಮಾಡ್ಕೊಂಡಾಗ ಸಾಕದೆ ಕಷ್ಟ. ತಕೊಂಡೋಗಿ ಮೊದಲು ಇದನ್ನ ತೊಲಗಿಸೋಣ ಅನ್ನೋ ದೃಷ್ಟಿಯಿಂದ ನಮಗೆ ಗಂಟಾಗಿ ಕಳಿಸ್ತಾರೆ, ನಮ್ಮನ್ನ ಗೋಳಿತಾರೆ ಅವರು. ಹಾಗಾಗಿ ಗಂಡ್ಮಕ್ಳು ಅದನ್ನ ಸಹಿಸ್ಕೊಂಡು ತಾಳ್ಮೆಯಿಂದ ಎಲ್ಲಾನು ನಾವು ನಿಭಾಯಿಸ್ತೀವಲ್ಲ, ನಾವೇ ಗ್ರೇಟು.
ಎಲ್ಲ ನಾವು ಗ್ರೇಟು. ನೀವು ಎಷ್ಟೇ ಹೊರಗಡೆ ಹೋಗಿ ಸುತ್ತಾಡ್ಕೊ ಬಂದ್ರು, ಹೊರ ಪ್ರಪಂಚ ನೋಡ್ಬಿಟ್ಟು ಬಂದ್ರು, ಕೊನೆಗೆ ಮನೇಲೇ ಬರಬೇಕು, ನಾವೇ ಬೇಯಿಸಾಕ್ಬೇಕು, ನಾವೇ ತಿಕ್ಬೇಕು, ನಾವೇ ಇಕ್ಬೇಕು, ನಾವೇ ಎಲ್ಲ ತೊಳಿಬೇಕು. ಹಂಗಾಗಿ ನಾವೇ ಗ್ರೇಟು.
ಅಯ್ಯೋ, ತೊಳ್ಸೋದ್ ಕಲ್ಸ್ಕೊಟ್ಟಿದ್ ನಾವೇ. ಹಾಗಾಗಿ ಈಗಲೂ ಅಡುಗೆ ವಿಚಾರಕ್ಕೆ ಬಂದ್ರೆ ಭೀಮಸೇನ ನಳಮಹಾರಾಜನ್ಗೆ ಹೇಳ್ತಾರೆ ಹೊರತು ಯಾವ ಹೆಂಗಸು ಸೆಪ್ಪು ಗಿಪ್ಪು ಸೆಪ್ಪು ಅಂತ ಎಲ್ಲಿ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಎಲ್ಲಿ ಹೆಂಗಸರು ಅಡುಗೆ ಮಾಡ್ತಾರೆ?
ಹೊರಗಡೆ ಹೊರಗಡೆ ಹೋಗಿ ಅಡುಗೆ ಮಾಡ್ಬಿಟ್ಟು ಬರ್ಬೋದು, ಆದ್ರೆ ಅಷ್ಟು ಜನಕ್ಕೆಲ್ಲ ಅಡುಗೆ ಮಾಡ್ತಾರೆ, ಕೊನೆಗೆ ಬಂದು ಹೆಣ್ಗಸ್ರ ಕೈಲೇ ಊಟ ತಿನ್ಬೇಕಲ್ವಾ? ಹಂಗಾಗಿ ನಾವು ಗ್ರೇಟು.
ನಾವು ಗ್ರೇಟ್ ಅನ್ನೋದ್ರೆ ಅಷ್ಟೊಂದು ದೊಡ್ಡ ಅಡುಗೆ ಮಾಡೋದಾಗ್ಲೇ ನೀವು ಎಟ್ಟಕ್ಕೆ ಕೂರ್ಸಕ್ಕಿಲ್ಲ, ಒಂದ್ ಸಣ್ಣ ಅಡುಗೆ ಮಾಡಕ್ ಹೋಗಿ ಎಲ್ಲ ಎಕ್ಕುಡಿಸ್ತಿರಲ್ಲ ಅಂತ ನಾವು ಬೈಯೋದ್ ನಿಮ್ಗೆ. ಹಂಗಾಗಿ ನಿಮ್ಗಿಂತ ನಾವು ಗ್ರೇಟು.
ಇಲ್ಲ, ನಾವು ಗ್ರೇಟ್. ಇಲ್ಲ ಇಲ್ಲ, ಗಂಡು ಮಕ್ಳು ಗ್ರೇಟು. ಯಾಕಪ್ಪ ಅಂತಂದರೆ ನಮ್ಮನ್ನ ನೋಡ್ಕೊಳ್ಳೋದ್ರ ಜೊತೆಗೆ ಹೆಣ್ಮಕ್ಳನ್ನ ನೋಡ್ಕೊಳ್ಳೋದ್ರ ಜೊತೆಗೆ ಅವ್ರಿಗೆಲ್ಲ ತಂದಾಕಿ ಮಕ್ಕಳು ನೋಡ್ಕೋಬೇಕು, ಹೆಂಡ್ತೀರ್ ನೋಡ್ಕೋಬೇಕು, ಅಪ್ಪ ಅಮ್ಮನ ನೋಡ್ಕೋಬೇಕು, ಅಷ್ಟೆಲ್ಲ ಜವಾಬ್ದಾರಿ ಹೊತ್ತಿರ್ತಾರೆ. ಹಾಗಾಗಿ ಗಂಡಸರು ಗ್ರೇಟು.
ಇಲ್ಲ ಇಲ್ಲ, ಹೆಣ್ಮಕ್ಳೇ ಗ್ರೇಟು. ಯಾಕೆಂದ್ರೆ ದೊಡ್ಡ ದೊಡ್ಡ ಅಡುಗೆ ಮಾಡೋದಾಗ ಅದ್ರಲ್ಲಿ ಏನೇನು ಮಿಕ್ಸ್ ಮಾಡ್ತಾರೋ ಗೊತ್ತಿಲ್ಲ ಅಲ್ವಾ, ಯಾವ್ಯಾವ ಕೈ ಹಾಕ್ತಾರೋ ಹೆಂಗ್ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ. ಶುಚಿ ರುಚಿಯಾಗಿ ಆರೋಗ್ಯಕರವಾಗಿ ಮಾಡ್ಕೊಡೋರು ಮನೇಲಿ ಹೆಣ್ಮಗುನೇ. ಹಾಗಾಗಿ ಎಷ್ಟೇ ಹೊರಗಡೆ ಊಟ ಮಾಡಿದ್ರು ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಒಳಗಡೆ ಮನೆ ಅಡುಗೆ ಮಾಡೋರು ಯಾರು? ಹೆಂಗಸರು. ಹಾಗಾಗಿ ಹೆಂಗಸ್ರೇ ಗ್ರೇಟು.
ಇಲ್ಲ ಇಲ್ಲ, ಗಂಡು ಮಕ್ಳು ಗ್ರೇಟು. ಯಾಕೆ ಅಂತ ಅಂದ್ರೆ ನಾವು ಬರೀ ಮನೇಲಿ ಗಂಡಸರು ತಂದು ಹಾಕಿರೋದ ಹೆಂಗಸರು ಬೇಯಿಸ್ಕೊಂಡಿರ್ತಾರೆ. ಬರೀ ಅಡುಗೆ ಮಾಡೋದು, ಪಾತ್ರೆ ಬೆಳಗೋದು, ಕೆಲಸ ಗುಡ್ಸೋದು ಇಷ್ಟೇ ಆಗಿರ್ತದೆ.
ಇಲ್ಲ ಇಲ್ಲ ಇಲ್ಲ
ನಾವು ಹೊರಗಡೆ ಸುತ್ತಾಡ್ಕೊಂಡು ದುಡ್ಕೊಂಡು ದಣವಾಗಿ ಸಾಕಾಗಿ ಬಂದ್ರು ಹೆಂಗಸ್ರ ಕೈಲಿ ಬೈಸ್ಕೊಳ್ಳೋದು ತಪ್ಪದಿಲ್ವಾ? ಬೈಸ್ಕೊಳ್ಳೇಬೇಕಾ? ಹಾಗಾಗಿ ನಾವು ಗಂಡಸರು ಗ್ರೇಟು.
ಇಲ್ಲ ಇಲ್ಲ, ಹೆಂಗಸ್ರುಗಳು ತುಂಬಾ ಗ್ರೇಟು. ಯಾಕೆ ಅಂದ್ರೆ ನಾವು ಹೊರಗಡೆ ಪ್ರಪಂಚ ಇಲ್ಲ ಅದಂಗೆ ಹೆಂಗಸ್ರು ಗ್ರೇಟ್ ಆಗ್ಬಿಟ್ರು, ಗಂಡಸ್ರೇ ಗ್ರೇಟು. ನೀವೇನ್ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು? ನೀವೇನೇ ಮಾಡಿದ್ರುವೆ, ನೀವು ಮನೆ ಬೆಳಗಕ್ಕೆ ಬಂದ್ರುವೆ, ವಂಶ ಬೆಳಗಕ್ಕೆ ಬಂದ್ರುವೆ, ಆ ವಂಶ ಬೆಳಗಕ್ಕೆ ಕಾರಣ ಯಾರು? ನಾವೇ ಆಗಿರ್ತೀವಿ.
ವಂಶ ಕಾರಣ ಬೆಳಗಕ್ ನೀವಾದ್ರೂ ಕೇಳಿ ಇವಾಗ ಗಂಡು ಅಪ್ಪ ಇಲ್ಲ ಕಣಪ್ಪ ಹೆಣ್ಣು ಬೇಡ ನಮ್ಗೆ ಗಂಡೇ ಬೇಕು ಅಂತ ಎಷ್ಟು ಎಷ್ಟು ನಾವು ತಡಿಬೇಕು ನೋಡಿ.
ನೀವು ಅಷ್ಟೆಲ್ಲ ಇಷ್ಟೆಲ್ಲ ನೋಡಿಲಿ.
ಗಂಡನೂ ಇರ್ಬೇಕು. ಅಕಸ್ಮಾತ್ ಗಂಡ ಆಗ್ಲಿಲ್ಲ ಅಂತಂದ್ರೆ ಏನಂತಾರೆ, ಅಯ್ಯೋ ಇವಳಿಂದ ಆಯ್ತು ಅಂತಾರೆ, ತಪ್ಪ ಇವಳಿಂದನೇ ಹೆಣ್ಣು ಹುಡ್ತು ಅಂತಾರೆ. ಅಕಸ್ಮಾತ್ ಗಂಡ ಆಗ್ಬಿಟ್ರೆ ಏನಂತಾರೆ, ಇಲ್ಲ ಇಲ್ಲ ಗಂಡ್ ಮಕ್ಳು ಗ್ರೇಟು, ಗಂಡ್ ಮಕ್ಳಿಂದ ಆಯ್ತು ಅಂತಾರೆ. ಈ ಅಬಾರ್ಷನ್ ಎಲ್ಲ ಮಾಡಿಸ್ಕೋಬೇಕು, ಅದನ್ನೆಲ್ಲ ತಡೆಯೋರು ಯಾರು?
ಆ ಭಾಷೆನೆಲ್ಲ ಮಾಡಿಸ್ಕೋತಾರದು ಯಾನ್ ಉದ್ದೇಶಕ್ಕೆ?
ಯಾರು? ಹೆಣ್ಮಕ್ಳಲ್ವಾ? ಹಾಗಾಗಿ ಹೆಣ್ಮಕ್ಳು ಗ್ರೇಟ್.
ಹೆಣ್ಮಕ್ಳೆಲ್ಲ ನೀವು ಹೆಣ್ಮಕ್ಳು ಬೇಡ ಅಂತ ಅಬಾರ್ಷನ್ ಮಾಡಿಸ್ಕೋತಾರದು ಯಾಕೆ? ಇವತ್ತು ಗಂಡಸಂತದಿಗೆ ಹೆಣ್ಣಿಲ್ದಂಗೆ ಮಾಡಿರೋರು ಯಾರೋ ನೀವೇ.
ಎಲ್ಲಿ ನಾವಾ? ಇಲ್ಲ ಇಲ್ಲ, ಯಾವ್ದೇ ಕಾರಣಕ್ಕೂ ಇಲ್ಲಿ ಯಾರು ಗೊತ್ತಾ ಗಂಡು ಮಕ್ಳು ಏನೋ
ಹಾಗಾಗಿ ಗಂಡ್ಮಕ್ಳು ಬೇಡ ಅಂತೇಳಿ ಹೆಣ್ಮಕ್ಳು ಸಾಕಾರ ಹಾಕಲ್ಲ ಅಂತೇಳಿ ಆ ಕಾಲದಲ್ಲಿ ನೀವೆಲ್ಲ ಅಬಾರ್ಷನ್ ಮಾಡಿಸ್ಕೊಂಡು ಯಾಕೆ ಅಬಾರ್ಷನ್ ಮಾಡ್ಕೊಂಡ್ರಿ? ಗಂಡ್ ಗ್ರೇಟು ಅಂತ ಗೊತ್ತಿತ್ತು, ಹಂಗಾಗಿ ಹೆಣ್ ಬೇಡ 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 ಅಂತ ಅಬಾರ್ಷನ್ ಮಾಡಿದ್ರಿ.
ಇಲ್ಲ, ಇವಾಗ ಅವಾಗ ಹಂಗ್ ನಡೀತಿತ್ತು. ಆದ್ರೆ ಇವತ್ತಿನ ದಿನದಲ್ಲಿ ಹೆಣ್ಮಕ್ಳಿಂದ್ರೆ ಇಲ್ಲ ಜೀವನನೇ ಇಲ್ಲ. ಹೆಣ್ಮಗು ಒಂದೇ ಆದ್ರೂ ಪರವಾಗಿಲ್ಲ, ಗಂಡ್ ಮಕ್ಳಂತೂ ಬೇಡ ಕಣಪ್ಪ, ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ, ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ ಅಂದ್ಬಿಟ್ಟು ಏನ್ ಮಾಡ್ತಾವ್ರೆ, ಹೆಣ್ಮಕ್ಳನ್ನೇ ಮಾಡ್ಕೋತಾವ್ರೆ. ಹಾಗಾಗಿ ಏನ್ ಹೇಳಿ, ಹೆಣ್ಮಕ್ಳು ಗ್ರೇಟ್
ಏ ನೀವಂಗ ಅನ್ಕತ್ತೀರ ಅಷ್ಟೇ. ಗಂಡ್ ಮಕ್ಳಾದವ್ರು ಏನೋ ಇವ್ರು ಏನು ಹೇಳ್ತಾರಲ್ಲ ಅದೇನು ನೋಡೋಣ ನೋಡೋಣ ಅನ್ನೋದಕ್ಕೋಸ್ಕರ ಮದುವೆ ಆಯ್ತಾರೆ ಹೊರತು ಅವ್ರ ಕಾಟ ಇವೆಲ್ಲ ತಡೆಯೋರು ಯಾರಪ್ಪ? ಹಾಗಾಗಿ ಅವನ್ನೆಲ್ಲ ಸಹಿಸ್ಕೊಂಡು ಮನೆ ನಿಭಾಯಿಸ್ಕೊಂಡು ಮನೆಗೆ ಬಂದು ಅವ್ರನ್ನ ನಿಭಾಯಿಸಿ ಮಕ್ಕಳನ್ನ ನಿಭಾಯಿಸಿ ಮಗುಗೆ ಎಲ್ಲ ಪ್ರಪಂಚವನ್ನ ತೋರಿಸಿ ಎಲ್ಲಾನು ಮಾಡ್ತಾ ಇರೋರು ಗಂಡಸು.
ಅಷ್ಟೇ ಹೇಳ್ತಾರಲ್ವಾ ಇವರು.
ಹಾಗಾಗಿ ಗಂಡಸೇ ಗ್ರೇಟು,
ಇವತ್ತು ಕೊಲೆ ದರೋಡೆ ಸುಲಿಗೆ ಎಲ್ಲ ಆಯ್ತೈತೆ, ಯಾರಿಂದ? ಹೆಣ್ಮಕ್ಳು ಸಪೋರ್ಟ್ ಮಾಡೋದ್ರಿಂದ. ಹಾಗಾಗಿ ಯಾರ್ ಗ್ರೇಟು? ಗಂಡ್ ಮಕ್ಳೇ ಗ್ರೇಟು. ಅದ್ರ ಹಿಂದೆ ಇರೋರೇ ಹೆಂಗಸ್ರು, ಹಾಗಾಗಿ ಗಂಡ್ ಮಕ್ಳು ಗ್ರೇಟು.
ಗಂಡ್ಮಕ್ಳು ಗ್ರೇಟ್. ಸೊ ಕೊಲೆ ಸುಲಿ ಎಲ್ಲ ಆಯ್ತಾ ಇರೋದಕ್ಕಪ್ಪ. ಈಗ ನೋಡಿ ಹೆಂಗಾಗಿದೆ ಪ್ರಪಂಚ, ಗಂಡು ಮಕ್ಳಿಗೆ ಎಣ್ಣೆ ಸಿಗ್ತಾ ಇಲ್ಲ. ಹಾಗಾಗಿ ಹೆಣ್ಮಕ್ಳು ಸಿಗ್ತಾ ಇಲ್ಲ ಅಂದ್ರೆ ಹೆಣ್ಣು ತುಂಬಾ ಗ್ರೇಟು, ಗಂಡ್ಮಕ್ಳು ಗ್ರೇಟ್ ಅಲ್ಲ.
ಇಲ್ಲ ಇಲ್ಲ,
ಈಗ ಯೋಚನೆ ಮಾಡಿ ನೀವು, ಈಗ ಒಂದು ಹುಡುಗಿಗೆ ಯಾಕ ವರದಕ್ಷಿಣೆ ಇತ್ತು, ಈಗ ವಧು ದಕ್ಷಿಣೆ ಇದೆ.
ಈಗ ನೋಡಿ, ಈಗ ನಾವು ಗಂಡಸ್ರು ಯಾಕೆ ಗ್ರೇಟು ಗೊತ್ತಾ? ನೋಡಿ, ಹೆಣ್ಮಕ್ಳಿಗೆ ಡೌರಿ ಕೊಟ್ಬಿಟ್ಟು ಮದುವೆ ಮಾಡ್ಕೊತಾ ಇದೀವಿ, ಹಾಗಾಗಿ ಗಂಡ್ಮಕ್ಳು ಗ್ರೇಟು.
ಇಲ್ಲ, ಹೆಣ್ಮಕ್ಳಿಗಲ್ವ ಡೌರಿ ಕೊಟ್ಟು ಬರ್ತಾ ಇರೋದು ನಾವು. ಹಾಗೋದಲ್ದೇನೆ ಅವ್ರ ಮನೆಯವ್ರಿಗೆ ಕೊಟ್ಟು ಎಲ್ಲಾನು ಕರ್ಕೊಬತ್ತೀವಿ ಅಂದ್ಮೇಲೆ ಗಂಡು ಗ್ರೇಟ ಹೆಣ್ಣು ಗ್ರೇಟ?
ಈಗ
ಏ ಇಲ್ಲ ಇಲ್ಲ, ಗಂಡೇ ಗ್ರೇಟು. ನಾವು ಸಾಕೋದಲ್ದೇನೆ ಹೇಳ್ದು, ನಾವು ಸಾಕೋದಲ್ದೇನೆ ನಿಮ್ಮ ಮನೆಯವ್ರಿಗೂ ಸಾಕಕ್ಕೆ ದುಡ್ಡು ಕೊಟ್ಬಿಟ್ಟು ನಿನ್ನೂ ಸಾಕ್ತಾ ಇದೀವಿ.
ಇಲ್ಲ, ಹೆಣ್ ಗ್ರೇಟು ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಇವತ್ತು ರೇಪು, ಇಲ್ಲಿ ಕೇಳಿಲಿ, ಒಂದ್ ನಿಮಿಷ, ರೇಪ್ ಕೇಸ್ ಎಲ್ಲ ನಡೀತೈತೆ. ಹೆಣ್ಮಕ್ಳು ಇವತ್ತು ನೋಡ್ತಾ ಇದೀವಿ, ಪೇಪರಲ್ಲಿ ನೋಡ್ತಾ ಇದೀವಿ, ಟಿವಿಲಿ ನೋಡ್ತಾ ಇದೀವಿ. 4 ವರ್ಷದ ಮಕ್ಳು ಬಿಡ್ತಾ ಇಲ್ಲ, 3 ವರ್ಷದ ಮಕ್ಳು ಬಿಡ್ತಾ ಇಲ್ಲ, ವಯಸ್ಸಾಗಿರೋರ್ನೇ ಬಿಡ್ತಾ ಇಲ್ಲ.
ಅದಕ್ಕೆಲ್ಲ ಕಾರಣ ಯಾರು?
ಅಂಥದ್ದೆಲ್ಲ ಯಾರು? ಗಂಡಸರು ಮಾಡ್ತಾ ಇರೋದು. ಹಾಗಾಗಿ ಆ ರೇಪ್ ಎಲ್ಲನೂ ಮಾಡ್ತಾ ಇರೋದು ಯಾರು? ಸಹಿಸ್ಕೋತಾ ಇರೋದು ಹೆಣ್ಮಕ್ಳು. ಹಾಗಾಗಿ ಗಂಡಸರು ಗ್ರೇಟ್ ಅಲ್ಲ, ಹೆಣ್ಮಕ್ಳೇ ಗ್ರೇಟು.
ಹೌದು, ಅದು ಗ್ರೇಟ್ ಗ್ರೇಟ್. ನೀವು ನಮ್ಗೆ ಪ್ರಚೋದನಕಾರಿಯಾಗುವಂಥದ್ದೆಲ್ಲನೂ ತೋರಿಸ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಎಲ್ಲ ಹಿಂಗಾಯ್ತಾವೆ ಹಿಂಗಾಯ್ತಾವೆ ಅಂತ ಹೇಳಿದ್ರೆ ಕಾರಣ ಯಾರು? ನೀವೇ ಕಾರಣ. ಹಾಗಾಗಿ ನಮ್ಮ ಪ್ರಚೋದನೆ ಮಾಡ್ತಾ ಇರೋದು ನಮ್ಮನ್ನ ಕೀಳಾಗಿ ನೋಡ್ಬೇಕು ಅಂತ ನೀವೇನೇನೋ ಮಾಡ್ತಾ ಇದ್ರಿ. ಕೊಲೆ
ಇಲ್ಲ ಇಲ್ಲ, ಯಾಕೆ ಗೊತ್ತಾ? ಈಗ ಗಂಡ್ಮಕ್ಳು ಗ್ರೇಟು ಯಾಕೆ ಅಂತಂದ್ರೆ ಹೆಣ್ಮಕ್ಳು ಕೊಲೆ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ, ದರೋಡೆ ಮಾಡ್ತಾರೆ. ಯಾರಿಗೋಸ್ಕರ? ದುರಾಸೆ. ಹೆಣ್ಮಕ್ಳು ಬೆಳಿಗ್ಗೆ ಆಯ್ತಂದ್ರು, ರೀ ಪಕ್ಕದ ಮನೆಯವ್ರು ನೋಡ್ರಿ ಆ ಸೀರೆ ತಂದ್ಕೊಟ್ರು, ರೇಷ್ಮೆ ಸೀರೆ ಹಾಕೊಂಡಿದ್ದಾರೆ, ಮೈಸೂರು ಸಿಲ್ಕೆ ಸೀರೆ ಹಾಕೋತಾಳೆ ನೋಡಿ, ಎಂತೆಂತ ಒಡವೆ ಮಾಡಿಸ್ಕೊಟ್ರು, ನನ್ನ ಹತ್ರ ನೋಡಿ ಇದೊಂದೇ ಒಡವೆ ನೋಡಿ, ಹಿತ್ತಳೆ ಚೈನ್ ಹಾಕೊಂಡ್ ತಿರುಗ್ತಾ ಇದೀನಿ, ತಗೊಂಬನ್ನಿ ಅಂತ ಕೇಳೋರು ಯಾರು? ಮನೇಲಿರೋ ಹೆಂಗಸ್ರು. ಅವ್ರಿಗೋಸ್ಕರ ನಾವು ಕಳ್ತನ ಮಾಡ್ತಾ ಇದೀವಿ. ಹೆಣ್ಮಕ್ಳನ್ನ ಚೆನ್ನಾಗಿಟ್ಟಿರ್ಬೇಕು, ಹೆಂಡ್ತಿರ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ದೃಷ್ಟಿ ಕಳ್ತನ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ, ಹೆಣ್ಮಕ್ಳೇ ಗ್ರೇಟು.
ಹಂಗಾಗಿ ನಾವು ಗಂಡಸ್ರು ಗ್ರೇಟು.
ಇಲ್ಲ ಇಲ್ಲ, ಹೆಣ್ಮಕ್ಳೇ ಗ್ರೇಟು. ಈಗ ಸೌಂದರ್ಯದ ವಿಚಾರಕ್ಕೆ ಬಂದ್ರೆ ಯಾವನಾರು ದೂಪಿ ಅಂದಾರ? ಯಾರು ಮಿಸ್ ವರ್ಲ್ಡ್ ನೋಡಿದ್ವಿ, ಮಿಸ್ ಯೂನಿವರ್ಸ್ ನೋಡ್ತಾ ಇದೀವಿ, ಮಿಸ್ ಕರ್ನಾಟಕ ನೋಡ್ತಾ ಇದೀವಿ, ಎಲ್ರಪ್ಪ? ಹಾಗಾಗಿ ಗಂಡಸರ ಸಮಯ ಎಲ್ಲಿ ಸಂಬಂಧಪಟ್ಟದೆ? ಹಾಗಾಗಿ ಹೆಂಗಸ್ರೇ ಗ್ರೇಟು, ಸೌಂದರ್ಯಕ್ಕೂ ಅವರೇ ಗ್ರೇಟು, ಕೆಲಸ ಮಾಡೋಕ್ಕೂ ಅವರೇ ಗ್ರೇಟು.
ಇಲ್ಲ.
ಅದೇ ಗ್ರೇಟ್ ಆಗ್ಬಿಟ್ರಿ ಹೆಂಗಸರು, ಗಂಡಸ್ರೇ ಗ್ರೇಟು.
ಹೆಂಗೆ ನೋಡಿ, ಇವಾಗ ಕುಡ್ಕೊ ಬರ್ತಾರೆ. ಈಗ ಮೈ ನೋವು ಅಪ್ಪ, ಅಪ್ಪ ಒಂದ್ ನಿಮಿಷ, ಮೈ ನೋವು, ಕಾಲ್ ನೋವು, ನನ್ಗೆ ಇವಾಗ ಕೆಲಸ ಮಾಡಿ ಸಾಕಾಗ್ಬಿಟ್ಟೈತೆ, ನನ್ಗೆ ಸ್ವಲ್ಪ ಮೈ ನೋವು ಉಗಿಸ್ಕೋಬೇಕು ಅಂತ ಡ್ರಿಂಕ್ಸ್ ಮಾಡ್ಕೊ ಬರ್ತಾರೆ.
ಯಾರಿಗೋಸ್ಕರ ಕುಡ್ಕೊಬತ್ತೀರಪ್ಪ?
ಅದನ್ನ ಸಹಿಸ್ಕೊಂಡಿದೀವಲ್ಲ ಮನೇಲಿ, ನಾವು ಗ್ರೇಟು.
ಯಾಕೆ ಗ್ರೇಟ್ ಬೇಡ? ನಿಮ್ಗೆ ಬೇಕಾದಂಗೆ ನಿಮ್ಗೆ ಕೆಲಸ ಫ್ರೀ ಆಗಲಿ ಅಂತ ವಾಷಿಂಗ್ ಮಿಷಿನ್ ತಂದು ಕೊಟ್ಟಿದ್ದೀವಿ. ನೆಕ್ಸ್ಟು ಆಡ್ಸೋದು ಕಮ್ಮಿ ಅಂತ ಫ್ರಿಡ್ಜ್ ತಗೊಂಡಿದ್ದೀವಿ, ಮಿಕ್ಸಿ ತಗೊಂಡಿದ್ದೀವಿ. ಇವನ್ನೆಲ್ಲ ಕೊಟ್ಟು ಟಾರ್ಚರ್ ಕೊಟ್ರೆ ಇಷ್ಟೆಲ್ಲಾನು ಸುಲಭ ಮಾಡಿ ಅಂತ ಕೊಟ್ಟಿರೋರು ಇವ್ರಿಗೆ ನಮಗೆ ರಿಲ್ಯಾಕ್ಸೇಷನ್ ಬೇಡವಾ? ಹಾಗಾಗಿ ನಾವು ಸ್ವಲ್ಪ ಹಾಕ ಬರ್ತೀವಪ್ಪ. ಹಂಗೆ ಯಾಕೆ ಹಾಕ ಬರ್ತೀವಿ? ಗ್ರೇಟ್, ನಾವು ಗ್ರೇಟ್, ಇವ್ರು ಹಾಕಕ್ಕದ. ಹಾಗಾಗಿ ಗಂಡು ಮಕ್ಳೇ ಗ್ರೇಟು.
ಇಲ್ಲ ಇಲ್ಲ, ಗಂಡ್ಮಕ್ಳು ಗ್ರೇಟು. ಹೆಂಗೆ ಅಂತ ಕೇಳ್ತೀರಾ? ಇವತ್ತಿನ ದಿನದಲ್ಲಿ ಹೆಣ್ಮಕ್ಳು ಕುಡ್ಕೊಂಡು, ಹೆಣ್ಮಕ್ಳು ಯಾವ ಬಾರಲ್ಲಿ ಇಲ್ವಪ್ಪ ಇವಾಗ.
ಏಯ್, ಹೆಣ್ಮಕ್ಳೇ ಗ್ರೇಟ್ ಈಗ.
ಮೈಸೂರಲ್ಲಿ ನೋಡಿ, ಬೆಂಗಳೂರಲ್ಲಿ ನೋಡಿ, ಅದ್ರಲ್ಲೂ ನ್ಯೂ ಇಯರ್ ಬಂತು ಅಂತ ನೋಡಿ, ಎಲ್ಲಿ ನೋಡು ಹುಡುಗಿರ್ನ ಹುಡುಗರು ಎತ್ಕೊಂಡು ಹೋಯ್ತಾ ಇರ್ತಾರೆ ಮನೆಗೆ ಅಂತಂದ್ರಲ್ಲಿ ಪಾಪ ಸೇಫಾಗಿ ಕರ್ಕೋಗ್ಬೇಕಲ್ವಾ? ಗಂಡಸ್ರೇ ಗ್ರೇಟು.
ಏ ಇಲ್ಲ ಇಲ್ಲ, ಹೆಣ್ಮಕ್ಳೇ ಗ್ರೇಟು. ನೋಡಿ, ನಾವು ಒಂದು 30 90 ಕುಡಿದ್ರೆ ವಾಲಾಡ್ಕೊಂಡು ಬಿದ್ದಾಡ್ಕೊಂಡು ಮಾತಾಡ್ತೀರಿ. ನೀವು ನೋಡಿಲ್ಲ, ನೀವು ಕೆಲಸ ಮಾಡೋ ಹೆಂಗಸ್ರು ಒಂದೊಂದು ಕ್ವಾರ್ಟರ್ ಕುಡಿದ್ರು ಅಳ್ಳಾಡಲ್ಲ, ಬಿದ್ದೋಗಲ್ಲ. ಹಾಗಾಗಿ ಹೆಂಗಸ್ರೇ ಗ್ರೇಟು.
ಇಲ್ಲ ಇಲ್ಲ ಇಲ್ಲ, ಗಂಡಸರು ಗ್ರೇಟು. ಯಾಕಂದ್ರೆ ನಾವು ಒಂದಿನ ಎಷ್ಟೋ ಕುಡಿದ್ರೆ ಒಂದಿನಕ್ಕೆ ವಾಂತಿ ಮಾಡ್ಕೊಂಡು ಇನ್ನೇನೋ ಹುಷಾರ್ ತಪ್ಪು ಮಲ್ಕೋತೀವಿ. ಗಂಡಸರು ದಿನ ಕುಡಿದ್ರು ಸ್ಟಡಿಯಾಗಿ ಯಾರ ಮನೆಗೆ ಹೋಯ್ತಾರೆ ಹೇಳಿ? ಮನೆಗೆ ಬರ್ತಾರೆ, ಎಲ್ಲೂ ಹೋಗಲ್ಲ.
ನೋಡಿ, ಜೊತೆಗೆ ನೀವ್ ಹೇಳ್ರಪ್ಪ, ಯಾವುದೇ ಒಬ್ಬ ಗಂಡಿನ ಅದೆಂಗಾಗ್ಬಿಟ್ಟದೆ?
ಹಂಗಾಗಿ ಗಂಡಸ್ರೇ ಗ್ರೇಟು.
ಹೆಂಗಸ್ರಲ್ಲ ಗಂಡಸ್ರು ಗ್ರೇಟು.
ಇಲ್ಲ ಇಲ್ಲ
ಯಾಕೆ ಗ್ರೇಟ್ ಆಗಿದೆ ಗೊತ್ತಾ? ಪಾಪ ಹೋಗ್ಕೊಳ್ಳಿ ಅಂತೇಳಿ ನಿಮಗೆ ಸುಲಭ ಆಗಿರೋದೆಲ್ಲ ಮಾಡ್ಕೊಟ್ಟವ್. ನೀವು ನಮ್ಮ ಜಾಗವನ್ನ ಆಕ್ರಮಿಸ್ಕೊಳ್ಳೋ ಕಾರಣ ಮಾಡ್ಕೊಟ್ಟಿರೋದೇ ನಾವು. ಹಾಗಾಗಿ ನಾವೇ ಗ್ರೇಟು.
ಇಲ್ಲ, ನಾವು ಗ್ರೇಟು.
ಈಗ ಎಲ್ಲ ಫೀಲ್ಡಲ್ಲೂ ಅವ್ರೇನ್ ನೀವ್ ಹೇಳ್ತೀರಿ?
ಯಾಕೆ ಅಂದ್ರೆ ನೋಡಿ ನೋಡಿ ಇಲ್ಲಿ ಹೆಣ್ಮಕ್ಳು ಯಾವ ಫೀಲ್ಡಲ್ಲಿ ಇಲ್ವಪ್ಪ ಇವಾಗ? ಜಡ್ಜ್ ಆಗಿಲ್ವಾ, ಡಾಕ್ಟರ್ ಆಗಿಲ್ವಾ, ಇಂಜಿನಿಯರ್ ಆಗಿಲ್ವಾ, ಎಲ್ಲಾದ್ರೂ ಮೇಲ್ಗೈಲಿದ್ದೀವಿ ಹೆಣ್ಮಕ್ಳು.
ಯಾಕೆ ಯಾಕಾಗಿ ಯಾಕಾಗಿದ್ರಿ? ಯಾಕಾಗಿ ಕೇಳು, ಯಾಕಾಗಿದ್ರಿ ಗೊತ್ತಾ?
ಹಾಗಾಗಿ ಹೆಣ್ಮಕ್ಳು ಗ್ರೇಟು.
ನಿಮ್ಗೆ ಆಗ ಅಕ್ಕಿ ಬಿಡ್ಸಕ್ಕೆ, ರಾಗಿ ಬಿಡ್ಸಕ್ಕೆ, ಕುಟ್ಟಕ್ಕೆ, ಅಡುಗೆ ಮಾಡಕ್ಕೆ, ಮಕ್ಳು ನೋಡ್ಕೊಳಕ್ಕೆ, ಬಟ್ಟೆ ತೊಳೆಯಕ್ಕೆ ಟೈಮ್ ಆಯ್ತಿತ್ತು. ಆವಾಗ ನಿಮ್ದು ಅಷ್ಟೇ ಪ್ರಪಂಚ ಇತ್ತು. ನಿಮ್ಮ ಪ್ರಪಂಚನ ದೊಡ್ಡದ್ ಮಾಡಿದವರು ನಾವು. ನಿಮ್ಗೆಲ್ಲ ಸೌಕರ್ಯಗಳನ್ನ ಮಾಡ್ಕೊಟ್ಟ ಆದ್ಮೇಲೆ ಈಗ ನೀವು ನಮ್ಗೆಲ್ಲವೂ ಸುಲಭವಾಗಿ ನಮ್ಗೇನು ಮಾಡಕ್ ಕೆಲಸ ಇಲ್ಲ ಅಂತೇಳಿ ನಮ್ ಕೆಲಸ ಎಲ್ಲ ಕಿತ್ಕೊತಾರವ್ರು.
ಇಲ್ಲ, ನಾವು ಗ್ರೇಟು.
ಹಂಗಾಗಿ ನಾವೇ ಗ್ರೇಟ್.
ಇಲ್ಲ, ನಾವು ಗ್ರೇಟ್. ಇಲ್ಲ ಇಲ್ಲ ಇಲ್ಲ, ಗಂಡಸ್ರು ಗ್ರೇಟ್. ಹೆಂಗೆ ಹೆಂಗಸ್ರು ಗ್ರೇಟ್ ಆಗಕ್ಕಾಯ್ತದೆ ನೋಡಿ ಎಷ್ಟೊಂದೆಲ್ಲ.
ನಾಳೆ ಯಾಕೆ ಹೆಂಗಸರು ಗ್ರೇಟ್ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ಎಲ್ಲಾ ವಿಜ್ಞಾನಿಗಳು ಏನೇ ಸಾಧನೆ ಮಾಡಿರ್ಬೋದು, ಮನೇಲಿ ನೆಮ್ಮದಿ ಇಲ್ಲ ಅಂದಿದ್ರೆ ಅವ್ನು ಸಾಧನೆ ಮಾಡ್ತಿದ್ನಾ? ಇಷ್ಟೊಂದು ವಸ್ತು ಕಂಡುಹಿಡಿತಿದ್ನಾ?
ಇಲ್ಲ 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 ಇಲ್ಲ
ಇಲ್ಲ. ಹಾಗಾಗಿ ಅವನಿಗೆ ಸ್ಫೂರ್ತಿಯಾಗಿ ಕೊಟ್ಟಿದ್ಯಾರೋ ಹೆಣ್ಮಗು. ಹಾಗಾಗಿ ಹೆಣ್ಮಗುನೇ
ಇಲ್ಲ ಇಲ್ಲ ಇಲ್ಲ, ಗಂಡು ಗ್ರೇಟು. ಯಾಕಪ್ಪ ಅಂತ ಅಂದ್ರೆ ಹೆಣ್ಮಕ್ಳು ಮನೇಲಿ ಎಷ್ಟೊಂದೆಲ್ಲ ಟಾರ್ಚರ್ ಕೊಡ್ತಾರೆ, ಅಷ್ಟೊಂದೆಲ್ಲ ಟಾರ್ಚರ್ ಕೊಟ್ಟು ಮನೇಲೂ ಸಾಕಾಗಿ ಅಷ್ಟೊಂದೆಲ್ಲ ಮಿಷನ್ ಎಲ್ಲ ಬಂದಿದ್ರು ಹೆಣ್ಮಕ್ಳು ಅಷ್ಟೂ ಸಾಲಕ್ಕಿಲ್ಲ ಅಂತ ಪಾಪ ಈ ಬಡಪಾಯಿ ಗಂಡಸರುಗಳನ್ನೂ ಬಿಡೋದಿಲ್ಲ. ಅದ್ ಮಾಡಿ ಇದು ಮಾಡಿ ಅಂತ ಸಣ್ಣ ಪುಟ್ಟ ಎಲ್ಪ್ಗಳನ್ನೂ ಮಾಡಿಸ್ಕೋತಾರೆ. ಅದನ್ನೆಲ್ಲ ಸಹಿಸ್ಕೊಂಡು ಪಾಪ ಒಂದ್ ಗಂಡಸು ಹೊರಗಡೆನೂ ದುಡಿತಾನಲ್ಲ, ನಿಜವಾಗ್ಲೂ ಗಂಡ್ ಗ್ರೇಟು.
ಇಲ್ಲ ಇಲ್ಲ, ಹೆಣ್ಮಗುನೇ ಗ್ರೇಟು. ಅವ್ನ್ ಏ ಅದಂಗೆ ಹೆಣ್ಮಗು ಗ್ರೇಟ್ ಹೋಯ್ತಾರ್ರಿ? ಈಗ ಲಂಚ್ ಕೊರತನ ಬರ್ತಾರೆ. ಲಂಚ್ ಕೊರತನ ಯಾಕೆ ಬರ್ತಾರೆ? ಮನೇಲಿ ಕೇಳ್ತಾರಿರೋ, ಏನ್ ತಂದೆ, ಅತ್ತನ್ ಕೊಟ್ಟ, ಇತ್ತನ್ ಕೊಟ್ಟ, ಇತ್ತಂದಿಲ್ಲ ಅತ್ತಂದಿಲ್ಲ. ಪಾಪ ಗಂಡ್ಸ್ ಏನ್ ಮಾಡೋನು ಇರೋ ಸಂಬಳದಲ್ಲಿ? ಲಂಚಕ್ಕೆ ಕೈ ಹೊಡ್ತಾನೆ. ಲಂಚ್ ಕೋರ್ನಾಗ ಮಾಡ್ತಾರ ಯಾರು? ಹೆಂಗಸ್ರು.
ಇಲ್ಲ, ಯಾಕೆ ಹೆಣ್ಮಕ್ಳು ಗ್ರೇಟು ಹೆಂಗೇನ್ ಕೇಳ್ತೀನಿ, ಅವ್ರು ಚೆನ್ನಾಗಿ ಓದಿ ಕೆಲಸ ತಗೊಂಡು ದೊಡ್ಡ ದುಡ್ಡು ಜಾಸ್ತಿ ದುಡ್ತಾರೆ ಅಂತ ಕೆಲಸ ತಗೊಂಡಿದ್ದಿದ್ರೆ ನಾವೇ ಕೇಳ್ತಿದ್ದೋ?
ಹಾಗಾಗಿ ಗಂಡು ಇಲ್ಲ ಇಲ್ಲ,
ಆ ಇರೋ ಇಷ್ಟು ಸಂಬಳದಲ್ಲಿ ನಾವು ಅನುಸರಿಸ್ಕೊಂಡು ಬಾಳ್ತಾ ಇದೀವಲ್ವಾ?
ದೊಡ್ಡ ಕೆಲಸ.
ಅದು ಅಲ್ದನೆ ನಾವು ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತೀವಿ, ಆ ಸಮಯದಲ್ಲೆಲ್ಲ ಎಷ್ಟು ನೋವು ಅನುಭವಿಸ್ತೀವಿ ಹೆಣ್ಮಕ್ಳು. ಹಾಗಾಗಿ ನಿಜವಾಗ್ಲೂ ನಾವು ಹೆಣ್ಮಕ್ಳು ಗ್ರೇಟು.
ಹೌದು, ಹೆಣ್ಮಕ್ಳೇ ಗ್ರೇಟು. ಯಾಕಂದ್ರೆ ನಾವೊಂದು ನೋವು ಅನುಭವಿಸಕ್ಕೆ ಇಲ್ಲ. ನಮ್ಗೆ ಒಂದು ಚಿಕ್ಕ ಪುಟ್ಟ ಒಂದು ಮುಳ್ಳು ಚುಚ್ಬಿಟ್ರು ನೋವು ಅಂತೀವಿ. ಆದ್ರೆ ಹೆಣ್ಮಕ್ಳು ಪಿರಿಯಡ್ ಆಗೋ ಸಂದರ್ಭದಲ್ಲಿ ತುಂಬಾ ನೋವುಗಳನ್ನು ಅನುಭವಿಸ್ತಾರೆ. ನೆಕ್ಸ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಅನುಭವಿಸ್ತಾರೆ.
ಇಲ್ಲ ಇಲ್ಲ, ಗಂಡ್ಮಕ್ಳು ಗ್ರೇಟು.
ಹಾಗಾಗಿ ಎಲ್ಲ ಟೈಮಲ್ಲಿ ಅನುಭವಿಸುವಂತ ಹೆಣ್ಮಕ್ಳು ತುಂಬಾ ನೋವನ್ನು ಅನುಭವಿಸ್ತವೆ.
ಯಾಕೆ ಅಂತ ಕೇಳಿದ್ರೆ
ಅಷ್ಟು ನೋವನ್ನು ಅನುಭವಿಸಿ ಮನೆಗೆ ಬಂದಾಗ ಖುಷಿ ಖುಷಿಯಾಗಿ ಎಲ್ಲರೂ ಮೇಂಟೈನ್ ಮಾಡುವಂತ ಕೆಪಾಸಿಟಿ ಯಾರಿಗಿದೆ? ಗಂಡು ಮಕ್ಳಿಗಿಲ್ಲ, ಹೆಣ್ಮಕ್ಳಿಗಿದೆ.
ಇಲ್ಲ ಇಲ್ಲ ಇಲ್ಲ, ಗಂಡು ಮಕ್ಳು ಗ್ರೇಟು. ಯಾಕೆ ಅಂತ ಅಂದ್ರೆ ನೋಡಿ, ಆ ಪೀರಿಯಡ್ ಆದಾಗ್ಲೂ ಹುಷಾರಿಲ್ಲ ಅಂತ ಅಂದ ಇದ್ದಾಗ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡು ಹೋಟ್ಲಲ್ಲೆಲ್ಲ ಊಟ ತಂದ್ಕೊಂಡು ಅವ್ರಿಗೆ ಅಡುಗೆ ಮಾಡೋಕ್ಕೆಲ್ಲ ರೆಸ್ಟ್ ಕೊಟ್ಬಿಟ್ಟು ಆರಾಮಾಗಿ ಮಲ್ಸಿರ್ತಾರೆ.
ಹಾಗಾಗಿ ಹೆಣ್ಮಕ್ಳೇ ಗ್ರೇಟು.
ಗಂಡು ಮಕ್ಳು ಗ್ರೇಟ್ ಅಲ್ವಾ?
ಇಲ್ಲ, ಹೆಣ್ಮಕ್ಳು ಗ್ರೇಟು. ಏ ಅದಂಗೆ ಗ್ರೇಟ್ ಆಯ್ತದೆ? ಏನು ಪ್ರಕೃತಿಲಿ ಆಗದೇನಾರದು ಆಯ್ತಾ ಇದ್ದದ? ಎಲ್ಲಾರ್ಗು ಆಗಂಗೆ ಇವ್ರಿಗೂ ಆಗೋದು. ಆದ್ರೆ ಏನ್ ಮಾಡ್ತಿದ್ರು ಅಂತ ಟೈಮಲ್ಲಿ ನಮ್ಮನ್ನ ಅಡ್ವಾಂಟೇಜ್ ತಗೋತಾರೆ, ಇರೋ ಕೋಪನ ತಿನ್ನು ತೀರ್ಸ್ಕೋತಾರೆ. ಹಾಗಾಗಿ ಆ ಕೋಪವನ್ನ ಸಹಿಸ್ಕೊಂಡು ಆ ಟೈಮಲ್ಲಿ ಹೊರಗಡೆ ದುಡ್ಕೊಂಡ್ ಬರೋದಲ್ದೇನೆ ಇವ್ರ ಸೇವೆನೂ ಮಾಡಿ ನಮ್ಮ ಮಕ್ಳು ನೋಡಿ ಎಲ್ಲಾನು ಮಾಡಾರ್ಯಾರು?
ಇಲ್ಲ ಇಲ್ಲ
ಗಂಡಸ್ರು.
ಇಲ್ಲ ಇಲ್ಲ, ಹೆಂಗೆ ಇಲ್ಲ ಹೆಂಗಸ್ರು ಗ್ರೇಟು ಹೆಂಗೆ ಅಂತ ಕೇಳ್ತೀರಾ?
ಹಾಗಾಗಿ ಗಂಡಸ್ರೇ ಗ್ರೇಟು.
ನೋಡಿ, ಈಗ ಮಕ್ಳಿರೋದು ನಾವೇ ಇರಬೇಕು, ಮಕ್ಳಾಗ್ದಂಗೆ ಆಪ್ರೇಷನ್ ಯಾರು ಮಾಡಿಸ್ಕೋಬೇಕು, ಅದನ್ನೂ ನಾವೇ ಮಾಡ್ಸ್ಕೊಂಡು ನಾವು ತಿಂತೀವಲ್ವಾ? ಹಂಗಾಗಿ ನಾವು ಗ್ರೇಟು.
ಇಲ್ಲ, ಹೌದು, ಇವರೇ ಗ್ರೇಟ್. ಯಾಕೆ ಅಂದ್ರೆ ಇವ್ರು ಮಾಡೋ ಕೆಲಸನ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಮನೆ ಮೇಂಟೈನ್ ಮಾಡ್ತಾರೆ. ಆಯ್ತಾ? ಉದಾಹರಣೆ ತಗೊಳ್ಳಿ, ಒಂದು ಗಂಡು ಹೆಂಡತಿ ಸತ್ರೆ ಇನ್ನೊಂದು ತಿಂಗಳಲ್ಲಿ ಮದುವೆ ಆಯ್ತಾನೆ. ಯಾಕೆ ಮದುವೆ ಆಯ್ತಾನೆ? ಏನು ಮಾಡ್ಕೊಳಕ್ಕಾಗಲ್ಲ ಅವನು, ಮನೆ ಕೆಲಸ ಮಾಡೋಕ್ಕಾಗಲ್ಲ, ಅಡುಗೆ ಮಾಡಕ್ ಬರಕಿಲ್ಲ. ಅದಕ್ಕೆ ಹಾಗಾಗಿ ಒಂದ್ ತಿಂಗಳಿಗೆ ಮದುವೆ ಆಯ್ತಾನೆ. ಹೆಂಗಸ್ರಂಗಾದರ ಇಲ್ಲ, ವರ್ಷಗಳೆಲ್ಲ ಕಾಯ್ತಾರೆ, ಆಗ 3-3 ವರ್ಷ ಹಾಕ್ತಾರೆ.
ಇಲ್ಲ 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 ಇಲ್ಲ, ಗಂಡಸ್ರು ಗ್ರೇಟು ಹೆಂಗೆ ಅಂತ ಕೇಳ್ತೀರಾ? ಇಲ್ಲ ಇಲ್ಲ, ಒಂದ್ ಗಂಡಸ್ರು, ಒಂದ್ ನಿಮಿಷ, ಗಂಡಸ್ರು ಗ್ರೇಟು ಹೆಂಗೆ ಅಂತ ಕೇಳ್ತೀರಾ?
ಹಾಗಾಗಿ ಇಲ್ಲ ಇಲ್ಲ ಇಲ್ಲ,
ಹೆಂಡ್ತಿ ಸತ್ತೋದ್ರು ಒಂದೇ ವಾರಕ್ಕೆ ಮದ್ವೆ ಆಯ್ತೀವಿ, ಅವ್ರನ್ನ ಮರೆತ್ಬಿಟ್ಟು ಮತ್ತೆ ಇನ್ನೊಂದ್ ಮದ್ವೆ ಆಗಿ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಮತ್ತೆ ಅವ್ರ ಜೊತೆ ಸಂಸಾರ ಮಾಡ್ತೀವಿ ಅಂದ್ರೆ ನಿಜವಾಗ್ಲೂ ಗಂಡಸ್ರು ಗ್ರೇಟ್ ಅಲ್ವಾ?
ಮರ್ತ್ಬಿಟ್ಟು ಅಷ್ಟೆಲ್ಲ ಸಂಸಾರ ಮಾಡಿ ಹೆಂಡತಿಯ ಮರ್ತ್ಬಿಟ್ಟು ಮದುವೆ ಆಯ್ತಾನಲ್ಲ, ಅವನು ಒಬ್ಬ ಗಂಡಸ.
ಇಲ್ಲ ಇಲ್ಲ, ಹೆಂಗೆ ಗಂಡಸ್ತನ ತೋರ್ಸಕ್ಕೆ ಅವ್ನು ಇನ್ನೊಂದ್ ಮದ್ವೆ ಆಗೋದು, ಹಂಗಾಗಿ ಗಂಡಸ್ ಗ್ರೇಟು.
ಏನ್ ಕೇಳ್ತಾ ನೀವು? ಇಲ್ಲ ಇಲ್ಲ, ಏ ಇಲ್ಲ, ಅದೆಂಗೆ ಗಂಡೆ ಗ್ರೇಟು. ಯಾಕೆ ಅಂದ್ರೆ ಹೆಣ್ಮಗು ಇದೆಯಲ್ಲ, ಅವಳು ಇನ್ನೊಬ್ರಿಗೆ ಬಾಲ್ ಕೊಡುವ, ಈಗ ಇರೋ ದುಡ್ಡೆಲ್ಲ ನಾನೇ ಹೆಂಗೋ ತುಂಬಿ ತೇಗಿ ಹೋಗ್ಬಿಡ್ಬೋದು.
ಹೆಂಗೆ ಅಂದ್ರೆ ನೋಡಿ, ನಾವು ಹೆಣ್ಮಕ್ಳು ಗಂಡಿರು ಅಕಸ್ಮಾತ್ ಏನಾದ್ರೂ ಎಷ್ಟೋ ಜನ ಹೆಣ್ಮಕ್ಳು ಗಂಡ ಸತ್ತಿದ್ರು ಕೂಡ ಗಂಡಿರಿಲ್ದನೆಯ ಒಬ್ಬಂಟಿಯಾಗಿ ತನ್ನ ಮಕ್ಳನ್ನ ನೋಡ್ಕೊಂಡು ತನ್ನನ್ ನೋಡ್ಕೊಂಡು ಜೀವನ ಮಾಡ್ತಾಳಲ್ಲ ಸಾಯವರೆಗೂ ಗಂಡನ್ ನೆನಪಲ್ಲಿ. ಅವ್ರು ನೋಡಿ ಇನ್ನೊಂದ್ ಮದ್ವೆ ಆಗ್ತಾರೆ, ನಾವ್ ಹಂಗಾಗ್ತೀವಾ? ಇಲ್ಲ, ಒಬ್ಬ ಗಂಡನ್ ನೆನಪಲ್ಲೇ ಬದುಕ್ತೀವಿ ಸಾಯ ತನಕ. ಹಾಗಾಗಿ ನಿಜವಾಗ್ಲೂ ಹೆಣ್ಮಕ್ಳು ಗ್ರೇಟು.
ಹೌದು, ಹೆಣ್ಮಕ್ಳೇ ಗ್ರೇಟು. ಯಾಕೆ ಅಂದ್ರೆ ಈ ವಿಚಾರದಲ್ಲಿ ತುಂಬಾ ನೋಡಿದೀವಿ, ಎಂಥ ಚಿಕ್ಕ ವಯಸ್ಸಲ್ಲಿ ಯಾವಾಗ ತಾನೇ ಮದುವೆಗಿರ್ತಾರೆ, ತೀರೋಗ್ಬಿಡ್ತಾರೆ. ಗಂಡನ ಸಾಯೋಗಂಟು ನಿಂತ್ಕೊಂಡು ಮಗುನ, ಅವ್ರ ಅಂತಿನ, ಅವರ ಅಪ್ಪ ಅಮ್ಮನ, ಇವರ ಅಪ್ಪ ಅಮ್ಮನ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗೋರು ಹೆಣ್ಣೆ ಹೊರತು ಗಂಡಲ್ಲ.
ಇಲ್ಲ, ಗಂಡ್ಮಕ್ಳು ಗ್ರೇಟ್ ಹೆಂಗೆ ಅಂತ ಕೇಳ್ತೀರಾ? ಇವಾಗ ಹೇಳಿದ್ರು ಪ್ರೆಗ್ನೆನ್ಸಿ ಆದಾಗ ನೋವು ತಿಂತೀರಿ ಹಂಗೆಲ್ಲ ಮಾಡ್ತೀರಿ ಅಂತ. ಆದ್ರೆ ಏನ್ ಗಂಡಸರು ದುಡ್ಡಿಗೆ ಕೊಡ್ಲಿಲ್ಲ ಅಂದಿದ್ರೆ ಅಕಸ್ಮಾತ್ ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸಿ ನಾನಿದೀನಿ ನಿನ್ ಜೊತೆ ಕಣವ, ಯಾವ್ದಾದ್ರೂ ಆಗ್ಲಿ ನಾನ್ ಚೆನ್ನಾಗಿ ನೋಡ್ಕೋತೀನಿ ನೀನು ಅಂತ ಹೇಳಿ ಒಂದ್ ಧೈರ್ಯ ಸ್ಫೂರ್ತಿ ತುಂಬ್ದೇನೆ ಇದ್ದಿದ್ರೆ ನಾವ್ ಹೆಂಗೆ ಅಷ್ಟೆಲ್ಲ ನೋವು ತಿನ್ನಕ್ಕಾಗ್ತಿತ್ತು? ನೋವಿನ ಜೊತೆಗೆ ಅಷ್ಟೆಲ್ಲ ಸಹಿಸ್ಕೊಂಡು ಗಂಡ ಇರ್ತಾನಲ್ಲ, ನಿಜವಾಗ್ಲೂ ಗಂಡ್ಸ್ ಗ್ರೇಟು.
ಏ ದುಡ್ಡ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೇಕನ್ರಿ, ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ, ನೋವು ತಿನ್ನಕ್ಕಾಗತ್ತೇನ್ರಿ? ಹಾಗಾಗಿ ಆ ನೋವನ್ನ ತಿನ್ಕೊಂಡು ನೀವೇನೇ ಅಂದ್ರು ಸಹಿಸ್ಕೊಂಡು, ಈಗ ಸಂಸಾರದಲ್ಲಿ ಏನೇ ಮಾತು ಬಂದ್ರು ಬೊಯ್ದಿ ಸಮಾಧಾನ ಆಗಿ ಕೊನೆಗೆ ಸಮಾಧಾನ ಮಾಡಾರ್ಯಾರ್ರಿ? ಗಂಡಸ್ರೇನ್ರಿ?
ಇಲ್ಲ ಇಲ್ಲ ಇಲ್ಲ, ಗಂಡಸ್ರು ಗ್ರೇಟ್ ಯಾಕೆ ಅಂತ ಕೇಳ್ತೀರಾ?
ಹೆಂಗಸ್ರು? ಹಾಗಾಗಿ ಸಮಾಧಾನ ಮಾಡಾರ ಅವರು, ಅದನ್ನು ಒಪ್ಕೊಳ್ಳೋರವರು.
ಅಬರ್ಷನ್ ಮಾಡ್ಸಕ್ಕೆ ಜಾಸ್ತಿ ಹೇಳೋದು ಗಂಡಸ್ರಲ್ಲ, ಹೆಂಗಸ್ರು. ಅವ್ರ ಔದಿರು ಅಥವಾ ಹಿರಿಯರ್ ಮನೇಲಿ ಇರ್ತಾರಲ್ಲ ಹೆಣ್ಮಕ್ಳು, ಹೆಂಗಸ್ರು ಅತ್ತೇರ್ ಇರ್ತಾರಲ್ಲ, ನೋಡಪ್ಪ ನಿನ್ ಹೆಂಡ್ತಿಗ್ ಮತ್ತೆ ಎಣ್ಣೆ ಎತ್ಕೊಂಡ್ ಕೂತವಳೆ, ಇನ್ನೊಂದ್ ಗಂಡ ಇರಕ್ಕಾಯ್ತಿಲ್ವಾ ಅವಳ ಕೈಲಿ ಅಂತ ಹೇಳಿ ಗಂಡನ ಪ್ರಚೋದನೆ ಮಾಡ್ತಾರೆ. ಹಾಗಾಗಿ ಅದನ್ನೂ ಸಹಿಸ್ಕೊಂಡು ತನ್ನ ಹೆಂಡತಿನೂ ಜೊತೆಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಅಮ್ಮನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಯ್ತಾನಲ್ಲ ಗಂಡಸು, ನಿಜವಾಗ್ಲೂ ಗಂಡಸ್ ಗ್ರೇಟು.
ಏ ಹೌದು, ಗಂಡಸೇ ಗ್ರೇಟ್. ಯಾಕೆ ಅಂದ್ರೆ ಮನೇಲಿ ಸಂಸಾರನ ಮೇಂಟೈನ್ ಮಾಡೋರು ನಾವು. ಈಗ ನಾವು ಮೇಂಟೈನ್ ಮಾಡೋದ್ರ ಜೊತೆಗೆ ಅವ್ರಿಗೆ ಇನ್ನೂ ಏನಾದ್ರು ಮಾಡಿ ಅಂತ ಅವಕಾಶಗಳನ್ನ ಕೊಡೋರು ಯಾರು? ನಾವು.
ಗಂಡಸರು.
ಹಾಗಾಗಿ ಗಂಡಸು ಗ್ರೇಟು.
ಇಲ್ಲ, ಹೆಂಗೆ ಗಂಡಸ್ರು ಗ್ರೇಟ್ ಅಂತ ಹೇಳ್ತಾರೆ? ಹೆಂಗಸ್ರು ನೋಡಿ, ಎಷ್ಟೇ ಗಂಡಸು ಹೊರಗಡೆ ಎಲ್ಲ ಸುತ್ಕೊಂಡು ಲಕ್ಷ ಲಕ್ಷ ದುಡ್ಕ ಬಂದ್ರೆ ಕೊನೆಯಲ್ಲಿ ಜುಟ್ಟು ಯಾರ ಕೈಲಿ ಇರ್ತದೆ? ಹೆಂಗಸ್ರ ಕೈಲಿ. ಲಗಾಮು ಹೆಂಗಸ್ರ ಕೈಲಿ ಇರ್ತದೆ. ಹಂಗಾಗಿ ಹೆಂಗಸ್ರು ಗ್ರೇಟ್.
ಎಂತ ಹೆಂಗಸ್ರು ಗ್ರೇಟ್ರಿ, ಗಂಡಸ್ರ ಗ್ರೇಟು? ಯಾಕೆ ಈಗ ಒಂದ್ ಹೊಸ್ದಾಗಿ ಮದುವೆ ಆಗಿ ಬರ್ತೀವಿ, ಮದುವೆ ಆಗಿ ಬಂದಾಗ ಏನ್ ಮಾಡ್ತಾರೆ ಅವರು? ಎಲ್ಲರನ್ನು ಬೇರೆ ಮಾಡ್ಬಿಡ್ತಾರೆ.
ಇಲ್ಲ, ಯಾಕೆ ಇಲ್ಲ, ಗಂಡಸರು ಗ್ರೇಟು ಯಾಕೆ ಅಂತ ಕೇಳ್ತೀರಾ?
ಇಲ್ಲ ಇಲ್ಲ
ಎಲ್ಲ ಅಪ್ಪ ಅಮ್ಮನ್ ಬಿಟ್ಟು ಎಲ್ಲರನ್ನೂ ಬಿಟ್ಟು ಹೆಂಡ್ತಿಗೋಸ್ಕರ ಹೊರಗಡೆ ಬಂದು ಅವಳು ಚೆನ್ನಾಗಿರ್ಬೇಕು ಅಂತ ಮನೆ ಮಾಡಿ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಷ್ಟೊಂದೆಲ್ಲ ಚೆನ್ನಾಗಿ ನೋಡ್ಕೋತಾನಲ್ಲ, ತಂದೆ ತಾಯಿ ಥರ ಒಬ್ಬ ತಂದೆ ಆಗ್ತಾರೆ, ಒಬ್ರು ತಾಯಿ ಆಗ್ತಾರೆ, ಅಕ್ಕ ಆಗಿ ತಂಗಿ ಆಗಿ ಒಂದು ಮಗುನೂ ಆಗಿ ಸಹ ಹೆಣ್ಮಕ್ಳು ನೋಡ್ಕೋತಾರಲ್ಲ ಗಂಡಸು. ನಿಜವಾಗ್ಲೂ ಗಂಡು ಗ್ರೇಟು.
ಇಲ್ಲ ಇಲ್ಲ, ಹೆಂಗಸೇ ಗ್ರೇಟು. ಯಾಕೆ ಅಂದ್ರೆ ಅವರು ಬೆಳೆದಿರೋ ವಾತಾವರಣ ಬೇರೆ ಇರ್ತದೆ, ಅವರು ನಡ್ಕೊಂಡಂಥ ರೀತಿ ಇರ್ತದೆ. ಮದುವಾದ ತಕ್ಷಣ ಬಂದು ಅವರು ಈ ಒಂದು ಪರಿಸ್ಥಿತಿಗೆ ಹೊಂದ್ಕೊಂಡು ನನ್ನದಲ್ಲದ ಒಂದು ಜೀವವನ್ನ ನನ್ನದು ಅನ್ಕೊಂಡು, ನನ್ನವಲ್ಲದೇರನ್ನ ನಮ್ಮವರು ಅನ್ಕೊಂಡು ಬದಲಾವಣೆ ಮಾಡಿಕೊಂಡು ಹೊಂದಿಸ್ಕೊಂಡು ಹೋಗ್ಬೇಕಲ್ಲಪ್ಪ. ಆ ಹೊಂದಿಸ್ಕೊಂಡು ಹೋಗುವ ಗುಣ ಯಾರಲ್ಲಿರೋದು? ಹೆಣ್ಮಕ್ಳಲ್ಲಿದೆ. ಹಾಗಾಗಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಗ್ರೇಟು. ಯಾವುದೇ ಸಂದರ್ಭಕ್ಕೆ ಹೊಂದ್ಕೊಳ್ಳೋ ಬುದ್ಧಿ.
ಇಲ್ಲ, ನಾವು ಎಲ್ಲ ಕನ್ಕ್ಲೂಷನ್ಗೂ ಬಂದು ಓವರ್ ಆಲ್ ಆಗಿ ಹೇಳ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ಹೆಣ್ಣು ಗ್ರೇಟೆ ಗಂಡು ಗ್ರೇಟೆ.
ಗ್ರೇಟ್ ಅಲ್ಲ, ಗಂಡು ಗ್ರೇಟ್ ಅಲ್ಲ.
ಅಲ್ಲಲ್ಲ, ಹೆಣ್ಣು ಗ್ರೇಟೆ
ಅಲ್ಲ ಅನ್ಕೊಂಡ್ರೆ ಹೆಣ್ಣು ಗ್ರೇಟ್ ಅಲ್ಲ, ಗಂಡು ಗ್ರೇಟ್ ಅಲ್ಲ ಅನ್ಕೊಂಡ್ರೆ ಹೆಣ್ಕೊಂಡು ಗ್ರೇಟು.
ಗಂಡು ಗ್ರೇಟ್ ಅಲ್ಲ ಅನ್ಕೊಂಡ್ರೆ ಗಂಡು ಗ್ರೇಟು ಹೆಣ್ಣು ಗ್ರೇಟು. ಹೆಣ್ಣಿಲ್ದೆ ಗಂಡು ಇರಕ್ಕಾಗಲ್ಲ, ಗಂಡಿಲ್ದೆ ಹೆಣ್ಣು ಇರಕ್ಕಾಗಲ್ಲ.
ಗಂಡಿಲ್ದೆ ಹೆಣ್ಣು ಇರಕ್ಕಾಗಿಲ್ಲ.
ಎರಡು ಇದ್ರೆ ಬ್ಯಾಲೆನ್ಸ್ ಆಗಿ ಜೀವನ ಸಾಗುತ್ತೆ ಅಂತ ಹೇಳ್ತಾ, ಯಾರು ಮೇಲಲ್ಲ ಯಾರು ಕೀಳಲ್ಲ, ಎಲ್ರು ಈಕ್ವಲ್ ಆಗಿದ್ರೆ ಜೀವನ ಚೆನ್ನಾಗಿರುತ್ತೆ.
ಏನೋ ಜೊತೆಗೆ ಈಗ ಪ್ರಕೃತಿಯಲ್ಲೇ ಕೆಲವೊಂದು ಆಸೆ ಆಮಿಷಗಳನ್ನ, ಉದಾಹರಣೆ ಊಟ ತಿಂಡಿ ಉಸಿರಾಡೋದು ಇವೆಲ್ಲವೂ ನಮಗೆ ಎಲ್ಲ ಒಂದು ಜೀವಿ ಅಂತ ಹೇಳಿದ್ರೆ ಓಕೆ. ನೆಕ್ಸ್ಟ್ ಅದರಲ್ಲಿ ಆಸೆ ಆಮಿಷ ನನ್ನಂತೆ ಇರುವ ಮತ್ತೊಂದು ಜೀವಿಯನ್ನು ಸೃಷ್ಟಿಸ್ಬೇಕು ಅಂತಕ್ಕಂತಹ ಸೃಷ್ಟಿಕರ್ತನೇ ಏನ್ ಮಾಡೋಣ? ಒಂದು ಗಂಡನ್ನ ಸೃಷ್ಟಿ ಮಾಡೋಣ, ಒಂದು ಹೆಣ್ಣನ್ನ ಸೃಷ್ಟಿ ಮಾಡೋಣ. ಇಬ್ರು ಸೇರಿದ್ರೆ ಮಾತ್ರ ತಮ್ಮ ಸಂತಾನೋತ್ಪತ್ತಿ ಬೆಳೆಯುವಂತಹ ಪ್ರಕ್ರಿಯೆಯನ್ನು ಮಾಡೋನೆ ಅಂತ ಹೇಳಿದ್ರೆ ಸೃಷ್ಟಿಯೇ ಹೇಳಿದೆ. ಏನಂತ ಹೇಳಿದೆ ಅಂದ್ರೆ ಗಂಡು ಮೇಲಲ್ಲ ಹೆಣ್ಣು ಮೇಲಲ್ಲ, ಇಬ್ಬರು ಈಕ್ವಲ್ ಆಗಿರ್ಬೇಕು.
ಇಬ್ರು ಬ್ಯಾಲೆನ್ಸ್ ಈಕ್ವಲ್ ಆಗಿ
ಈಕ್ವಲ್ ಆಗಿರ್ಬೇಕು ಅಂತಕ್ಕ ಸಂದರ್ಭದಲ್ಲಿ ಅವರ ಕಷ್ಟನ ಇವರು ನೋಡ್ಕೋಬೇಕು, ಇವರ ಕಷ್ಟವನ್ನ ಅವರು ಸ್ಪಂದಿಸ್ಬೇಕು.
ಅವರು ಸ್ಪಂದಿಸ್ಬೇಕು.
ಒಬ್ರು ರೈಸ್ ಆದ್ರೆ ಒಬ್ರು ಕೂಲ್ ಆಗಬೇಕು, ಇನ್ನೊಬ್ರು ರೈಸ್ ಆದ್ರೆ ಇನ್ನೊಬ್ರು ಕೂಲ್ ಆಗಬೇಕು. ಆವಾಗ ಪರಿಸ್ಥಿತಿ ತಂತಾನಾಗೆ ತಿಳಿಯಾಯ್ತದೆ. ಹೆಚ್ಚಾಗಿ ಜಗಳ ಆಡೋ ಸಂದರ್ಭದಲ್ಲಿ ಅದನ್ನ ಕಂಟಿನ್ಯೂ ಮಾಡಬಾರ್ದು. ಕಂಟಿನ್ಯೂ ಮಾಡಿದ್ರೆ ಅದು ಇನ್ನೂ ರೊಚ್ಚಿಗೆದ್ಬಿಡ್ತದೆ. ಹಾಗಾಗಿ ಯಾರು ಒಬ್ರು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ರೆ ಎಲ್ಲ ನಾರ್ಮಲ್ ಆಯ್ತದೆ. ಹಾಗಾಗಿ ಇಬ್ರು ಸಮನೆ ಅಂತ ಹೇಳ್ತಾ
ಈಗ ನೋಡಿ, ತಕಡಿ ಈಗ ತಕಡಿ ಆ ಕಡೆ ಈ ಕಡೆ ಇದೆ, ಇಟ್ಕೊಂಡ್ರೆ ಯಾವುದು ಮೇಲೆ ಕೆಳಗೆ ಹೋಗುತ್ತಾ ಇಲ್ಲ ಅಲ್ವಾ, ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಅದೇ ರೀತಿ ಹೆಣ್ಣು ಗಂಡು ಅಷ್ಟೇ ತಕ್ಕಡಿ ರೀತಿ ಬ್ಯಾಲೆನ್ಸ್ ಆಗಿ ಹೋದ್ರೆ ಮಾತ್ರ ಜೀವನ ಮಾಡಕ್ ಸಾಧ್ಯ ಅಂತ ಹೇಳ್ತಾ, ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಇದುವರೆಗೂ ಆಗಿದ್ರೆ
ಇನ್ ಯಾವುದು ಟಾಪಿಕ್ ಆದ್ರೂ ನಾವು ಮಾತಾಡಬೇಕು ಅಂತಿದ್ರೆ ಇದೇ ರೀತಿ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಶೇರ್ ಮಾಡಿ, ಕಾಮೆಂಟ್ ಮಾಡಿ ನೋಡೋಣ. ಮುಂದಿನ ಯಾವ್ದಾರು ಒಂದು ಟಾಪಿಕ್ ಬಗ್ಗೆ ತಿರ್ಗಾ ನಾವು ಕಚ್ಚಾಡ್ತೀವಿ. ಆ ಕಚ್ಚಾಡೋದನ್ನ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, love you, bye bye, ನಮಸ್ಕಾರ.
ಅಲ್ಲಿವರೆಗೂ ಧನ್ಯವಾದಗಳು.